ಈ ಎಸ್ ಟಿ ಪಿ ಪ ಫಂಡನ್ನು ಮತ್ತು ಈ ಒಂಟಿ ಮನೆ ಇದನ್ನು ಏನು ಮಾಡವ್ರೆ, ಯಾವುದೇ ಕಾರಣಕ್ಕೂ ಬಳಸ್ತಾ ಇಲ್ಲ. ಒಂದು ನಾಲ್ಕೈದು ವರ್ಷದಿಂದ ಇದನ್ನು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಬಳಸ್ತಾ ಇದ್ದಾರೆ. ಒಂಟಿ ಮನೆ ಬಿಡುಗಡೆ ಆಗ್ತಾ ಇಲ್ಲ. ಪೌರ ಕಾರ್ಮಿಕರು ಹಂಗೆ ಬಿದ್ದವ್ರೆ, ಎಸ್ ಸಿ ಎಸ್ ಟಿಗಳು ಹಂಗೆ ಬಿದ್ದವ್ರೆ, ಮನೆಗಳು ಬಿದ್ದಾಗಿದೆ, ಪಾಲ್ ಬಿದ್ದೈತೆ, ಮಳೆ ಬರ್ತಾ ಇದೆ. ಸರ್ಕಾರ ಅನುದಾನನ ಕರೆಕ್ಟಾಗಿ ಬಿಡುಗಡೆ ಮಾಡ್ತಾ ಇಲ್ಲ. ಯಾರಿಗೆ ಸೇರ್ಬೇಕಾಗಿರೋದು ಅವ್ರಿಗೆ ಸೇರ್ತಾ ಇಲ್ಲ, ಯಾರೋ ಕಾಂಟ್ರಾಕ್ಟರ್ಗಳಿಗೆ ಮತ್ತೊಂದು ಮಗದೊಂದು ಅವ್ರಿಗೆ ಹೋಗಿ ಸೇರ್ತಾ ಇದೆ.
ಏನು ಒಂದನೇ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದ ಏನು ನೇಮಕಾತಿ ಪತ್ರನ ಜಾರಿಗೆ ಸರ್ಕಾರದಿಂದ ಅನುಮೋದನೆ ಪಡೆದ್ರು, ಅದನ್ನು ಪ ಪೌರ ಕಾರ್ಮಿಕರಿಗೆ ಯಾವುದೇ ರೀತಿ ಷರತ್ತು ಇಡದೆ ನೇರವಾಗಿ ಅವ್ರ ನೇಮಕಾತಿ ಪತ್ರಗಳನ್ನ ಅವ್ರಿಗೆ ತಲುಪಿಸ್ಬೇಕನ್ನೋದು ಒಂದು ಮೊದಲನೇ ಷರತ್ತು. ಕೆ ಇದು ಏನು S C P T S ಪಿದು ಏನಿದೆ ಅನುದಾನ ಇದೆ, ಪ್ರತಿಯೊಂದು ಎಸ್ ಸಿ ಎಸ್ ಸಿಗಳಿಗೂ ಅದನ್ನು ಅನುದಾನನ ಹಂಚಿಕೆ ಮಾಡಬೇಕು ಅನ್ನೋದು ಎರಡನೇ ಷರತ್ತು. ನಾಲ್ಕು ವರ್ಷದಿಂದ ಎಸ್ ಸಿ ಎಸ್ ಟಿ ಕಾರ್ಯಕ್ರಮಗಳು ಅಂದರೆ ಕಲ್ಯಾಣ ಕಾರ್ಯಕ್ರಮಗಳನ್ನ ಯಾವುದೇ ರೀತಿ ಜಾರಿಗೆ ತರದೇ ಇರೋದ್ರಿಂದ ದಯವಿಟ್ಟು ಅದನ್ನು ಪ್ರತಿಯೊಂದು ಫಲಾನುಭವಿಗೂ ತರಿಸ್ಬೇಕು ಅನ್ನೋದನ್ನ ಮೂರನೇ ಷರತ್ತು.
ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಬೃಹತ್ ಪ್ರತಿಭಟನೆ, ತಮಟೆ ಚಳುವಳಿ. ಬಿಬಿಎಂಪಿ ಆಡಳಿತದಲ್ಲಿ ಭ್ರಷ್ಟಾಚಾರ ಮತ್ತು ಎಸ್ ಸಿ ಎಸ್ ಟಿ ಅನುದಾನ ದುರ್ಬಳಕೆ ಹಾಗೂ ಪೌರ ಕಾರ್ಮಿಕರ ನೇಮಕಾತಿ ಸರಳ ರೀತಿಯಲ್ಲಿ ನೇಮಕಾತಿ, ಒಂಟಿ ಮನೆಗಳಿಗೆ ಅನುದಾನ ನೀಡಲು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ, ತಮಟೆ ಚಳುವಳಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಚಳುವಳಿ ಅಯ್ಯಪ್ಪ ಕೆ ಮತ್ತು ಜಿಲ್ಲಾಧ್ಯಕ್ಷ ಎನ್ ಪ್ರಸಾದ್ ರವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಪ್ರತಿಭಟನೆ ಪಾಲ್ಗೊಂಡಿದ್ದರು.
ವೆಸ್ಟ್ ಅಂತ ಹೇಳ್ಬಿಟ್ಟು ವೆಸ್ಟ್ ವೆಸ್ಟಲ್ಲಿ ಪ ಯಾರೋ ವಲಯ ಆಯುಕ್ತರು ಪಶ್ಚಿಮ ಅವರು ತನಿಖೆ ಮಾಡ್ಬೇಕಂತ ಒಂದು ಆರ್ಡರ್ ಹಾಕಿದ್ದಾರೆ. ಇವಾಗ ವಲಯ ಆಯುಕ್ತರು ಪಶ್ಚಿಮ ಯಾರು ಸರ್? ಅವರೇ ಅವ್ರ ಮೇಲೆ ಆರೋಪ ಇರೋದು, ಅವರೇ ಹೆಂಗೆ ತನಿಖೆ ಮಾಡ್ತಾರೆ ಸರ್?
ಹೈಯರ್ ಅಥಾರಿಟಿ ಅವರೇ, ಅವ್ರ ಮೇಲೇನೆ ತನಿಖೆ ಮಾಡಿದ್ರೆ ಹೆಂಗ್ ತನಿಖೆ ಆಗುತ್ತೆ?
ಅದು ಆರ್ ಆರ್ ನಗರದಲ್ಲಿ ಖಾತೆಗಳಿಗೆ ಸಂಬಂಧಪಟ್ಟಂಗೆ ಒಂದು ಇದಾಗುತ್ತೆ, ವೆರಿಫಿಕೇಶನ್ ಮಾಡಿ ಸರ್. ಅದಾದಮೇಲೆ ಎರಡನೇದು ಫಲಾನುಭವಿ ಆಯ್ಕೆ ಇವ್ರೇನು ಮಾಡ್ತಾರೆ ಸರ್ ನೋಡಿ, ಇದರಲ್ಲಿ ಅವರೇ ಹೇಳ್ತಾರೆ ಹಳೆದಾದ ಮನೆ ಮಾಡಿ ಕಟ್ಟಡ ಅಂತ ಹೇಳಿ. ಆಯ್ಕೆ ಸಮಿತಿಲಿ ಏನು ಮಾಡ್ತಾರೆ, ಏಕಾಏಕಿ ಅವ್ರನ್ನ ರಿಜೆಕ್ಟ್ ಮಾಡ್ತಾರೆ ನೋಡಿ ಸರ್.
ಸರ್ ಕಾಫಿ ಹಾಂ
ಆಯ್ತಾ ಸರ್? ಇದರಲ್ಲಿ ಏನು ಮಾಡ್ತಾರೆ, ಆಯ್ಕೆ ಸಮಿತಿಯಲ್ಲಿ ಈಗಾಗಲೇ ಮಾಡಿರೋದ್ರಿಂದ ಅವ್ರನ್ನ ಅರ್ಜಿನ ತಿರಸ್ಕರಿಸ್ತಾರೆ. ಎರಡೂ ಅವರೇ ಮಾಡಿದ್ದು.
ಹ್ಞೂ
ಫಲಾನುಭವಿಗಳಿಗೆ ನಾಲ್ಕು ವರ್ಷದಿಂದ ಅನುದಾನಗಳ ಹಂಚಿಕೆ ಮಾಡಿಲ್ಲ. ಹಂಚಿಕೆ ಮಾಡಿ ಅಂದರೆ ಈ ರೀತಿ ಮಾಡ್ತಾರೆ. ಈ ರೀತಿ ನನಗೆ ಕಾಣಿಸ್ದಂಗೆ ಒಂದು ಕೇಸು ಒಬ್ಬ ಫಲಾನುಭವಿಗಳಿಗೆ ಎಷ್ಟು ಜನಕ್ಕೆ ಅನ್ಯಾಯ ಆಗಿರುತ್ತೆ.
ಇದು ನೋಡೋಣ ತಾಳಿ, ಇದು ಸುರಾಳ್ಕರ್ ಸರಿಗೆ ಬರ್ತದೆ, ಅದು ಅವ್ರ ಗಮನಕ್ಕೆ ತರ್ತಾರೆ.
ಹಾಂ, ಸುರಾಳ್ಕರ್ ಸರ್ ಸರ್ ಅವ್ರಿಗೆ ಅವ್ರಿಗೆ ಮತ್ತೆ ಡಿ ಸಿಗೆ ಕೊಡಿಸ್ತೀವಿ ಅಂತ ಹೇಳಿದ್ರು ಪೊಲೀಸ್ನವರು.
ಹ್ಞೂ ಹ್ಞೂ ಹ್ಞೂ
ನಾವು ಬೇಡ ಅಂತ ಹೇಳಿದ್ವಿ. ತಾವಾಗಿದ್ದ ತಕ್ಷಣ ನಾವು ಒಪ್ಕೊಂಡ್ವಿ.
ಯಾಕಂದ್ರೆ ನೀವು ಒಂದು ಮನುಷ್ಯತ್ವ ಇರುತ್ತೆ, ಜನ ಸೇವೆ ಮಾಡಿದ್ದೀವಿ.
ನಿಜವಾಗ್ಲು ತಮ್ಮಂಥ ತಮ್ಮಂಥ ನಿಷ್ಠಾವಂತ ಅಧಿಕಾರಿಗಳು ನಮ್ಮ ಬಿ ಬಿ ಎಂ ಪಿಗೆ ತುಂಬ ಕಮ್ಮಿ ಸರ್. ನಿಮ್ಮನ್ನು ನೋಡಿದ ಮೇಲೆ ನಾವು ಅವತ್ತೇ ಹೇಳಿದೆ ಸರ್, ನಿಮ್ಮನ್ನು ನೋಡಿದ್ರೆ ರಂಜಿತ್ ಸರ್ ನಾವು ನೋಡ್ದಂಗೆ ಆಯಿತು ಸರ್ ನಮಗೆ. ಅವರು ಅಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ ಸರ್.
ಆಯ್ತು, ಮಾಡೋಣ ಸರ್, ನೋ ಪ್ರಾಬ್ಲಮ್, ಮಾಡೋಣ.
ದಯವಿಟ್ಟು ಅದನ್ನು ದಯವಿಟ್ಟು ಒಂದು ನಿಮ್ಮ ಹಂತದಲ್ಲೇ ಏನಾದರೂ ವೆರಿಫಿಕೇಷನ್ ಮಾಡಿ ಸರ್.
ಹಾಂ, ವೆರಿಫೈ ಮಾಡಿಸಿ. ಹಾಂ, ಈಗಲೇ ಲೆಟ್ರ್ ಹಾಕ್ತೀನಿ ಎಲ್ಲರ ಅಂತ.
ಸುಧಾಕರ್ ಅವ್ರದ್ದು ಅವ್ರ ಅವ್ರದ್ದು ಅವ್ರು ಎಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ನನ್ನ ಬಾಯಲ್ಲೇ ಇದೆ, ಹೇಳ್ಬಿಡ್ತೀನಿ. ಇಂದಿರಾ ಗಾಂಧಿಂದು ಒಂಬತ್ತು ಕೋಟಿ ಒಂಬತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ ಸರ್. ಅದ್ರಲ್ಲಿ ಆಲ್ರೆಡಿ ಅವ್ರು ಪೇಮೆಂಟ್ ಮಾಡಿರೋದಕ್ಕೆ ಇವ್ರು ತಿರ್ಗಾ ಸ್ಯಾಂಕ್ಷನ್ ಮಾಡಿಸಿದ್ದಾರೆ.
ಹ್ಞೂ
ಅದಕ್ಕೆ ತನಿಖಾಧಿಕಾರಿಯಾಗಿ ನಮ್ಮ ವಲಯ ಆಯುಕ್ತರು ಪಶ್ಚಿಮ ಅವರನ್ನ ನೇಮಕ ಮಾಡಿರ್ತಾರೆ.
ಹ್ಞೂ ಹಾಂ, ಅದೇ ನ್ಯೂಟ್ರಾಲಿಟಿ ಇರಲಿ, ಆ ಝೋನಲ್ಲೇ ಬೇಡ, ಬೇರೆ ಝೋನವರು ಅಂತ ಮಾಡಿದ್ದಾರೆ. ಹಾಂ,
ಕರೆಕ್ಟಾ ಸರ್? ಆವಾಗ ಅವರೇ ಅಲ್ಲೇ ಇದ್ದಿದ್ದು ವಲಯ ಆಯುಕ್ತರಾಗಿ ವಿಕಾಸ್ ಅವರು ಆರ್ ಆರ್ ನಗರದಲ್ಲಿ.
ಎಲ್ಲಿ ಎಲ್ಲಿ? ಹಾಂ ಹಾಂ ಹಾಂ
ಈಗ ವೆಸ್ಟ್ಗೆ ಆಗಿದ್ದಾರೆ. ಕಾರ್ಮಿಕರಿಗೆ ನೇಮಕಾತಿ ಪತ್ರನ ಕೊಡೋಕ್ಕೆ ಒಂದು ಕಾರ್ಯಕ್ರಮ ಮಾಡ್ತಾರೆ.
ಹಾಂ
ಕಾರ್ಯಕ್ರಮ ಮಾಡಿದಾಗ ಕಾರ್ಯಕ್ರಮ ಏನು ಮಾಡ್ತಾರೆ, ಅದು ಚೌಟ್ರಿ ಬಂದು ಸಾರ್ವಜನಿಕರು ಬಂದು ಐವತ್ತು ಲಕ್ಷ.
ಏನು?
ತ್ರಿಪುರ ಸುಂದರಿ ಅಂತ ಹೇಳ್ಬಿಟ್ಟು ಚೌಟ್ರಿ ಬಂದ್ಬಿಟ್ಟು ಸಾರ್ವಜನಿಕರಿಗೆ ಬಂದು ಬರೀ ಐವತ್ತು ಲಕ್ಷ ಅದು.
ಹಾಂ ಹಾಂ
ಹೋಗೋಣ ಸರ್. ಇಲ್ಲಿ ಏನು ಮಾಡ್ತಾರೆ, ಏಕಾಏಕಿ ನಿಯಮಗಳನ್ನ ಯಾವುದೂ ಪಾಲನೆ ಮಾಡಲ್ಲ.
ಹಾಂ
ಎರಡು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಪಾವತಿ ಮಾಡ್ತಾರೆ.
ಬಿಡುಗಡೆ ಆಗುತ್ತೆ.
ಎಲ್ಲಿಗೆ?
ಆಗ ಚೌಟ್ರಿ ಅವರಿಗೆ ಆ
ಪೌಲ್ಟ್ರಿ ಅವ್ರಿಗೆ
ಹೌದು, ಇಲ್ಲಿ ದಾಖಲಾತಿ ಇದೆ ಸರ್.
ಕಾರ್ಯಕ್ರಮಕ್ಕೆ ದಾಖಲಾತಿ ಇದೆ ಸರ್, ತಗೊಳ್ಳಿ ಸರ್. ಎರಡು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ನಿಯಮಗಳನ್ನು ಪಾಲನೆ ಮಾಡಲ್ಲ, K D P P act ಪಾಲನೆ ಮಾಡಿಲ್ಲ.
ಹೌದಾ?
ನೋಡಿ ಸರ್, ಅದು ನಿಮಗೆ ಸರ್ ಅದು ದಾಖಲಾತಿ.
ಅಲ್ಲ, ಅದು ಕಾರ್ಯಕ್ರಮಕ್ಕೆ ಸಂಬಂಧ ಒಟ್ಟು ಅಂದ್ರೆ ನೀವು ಹೇಳ್ತಾರೆ ಫುಟ್ಪಾತ್ ಅಲ್ಲಿ ಇರ್ತಕ್ಕಂಥ ವೆಂಡರ್ಸ್ಗೆ, ಸ್ಟ್ರೀಟ್ ವೆಂಡರ್ಸ್ಗೆ.
ಫುಟ್ಪಾತಲ್ಲಿ ವೆಂಡರ್ ಸ್ಟ್ರೀಟ್ ವೆಂಡರ್ಸಲ್ಲಿ ಇವ್ರು ಬಂದು ಚರ್ಮ ಕುಟೀರ ಅಂಗಡಿ ಇಟ್ಟಿರೋರು.
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು, ಚರ್ಮ ಕುಟೀರ ಅಂಗಡಿ ಹಾಂ ಈ ಥರ ಇದೆ ಅಂತ ಹೇಳಿದ್ರು.
ಹಾಂ, ಚರ್ಮ ಕುಟೀರ ಅಂಗಡಿ ಇಟ್ಟಿರೋರು ಇವ್ರಿಗೆ ಬಂದು ಎರಡು.
ಅವ್ರಿಗೆ ಏನು ಮಾಡಿದ್ವಿ, ಅಲ್ಲಿ ಹಿಂದೆನೇ ಇರ್ತಕ್ಕಂಥ ಯಾವುದೋ ಒಂದು ಪಾರ್ಕ್ನಲ್ಲಿ ಸುತ್ತ ಇರ್ತಕ್ಕಂಥ ಅವರೇ ಹೇಳಿದ್ರು ಈ ಥರ ಪಾರ್ಕ್ ಸುತ್ತ ಇದೆ ಅಂತ, ಅಲ್ಲಿ ಅವಕಾಶ ಮಾಡಿಕೊಟ್ರು. ಅದು ನಮ್ಮ ಝೋನಿಗೆ ಸಂಬಂಧಪಟ್ಟಂಗೆ ಏಳು ಪ್ಲೇಸಲ್ಲಿ ವೆಂಡಂಗ್ ಝೋನ್, ವೆಂಡರ್ ಝೋನ್ಸ್ ಅಂತ ಮಾಡಿದ್ವಿ. ವೆಂಡರ್ ಝೋನ್ಸ್ ಅಂದರೆ ಅವ್ರನ್ನ ಅಲ್ಲಿ ಶಿಫ್ಟ್ ಮಾಡ್ತಕ್ಕಂಥ, ಅವ್ರಿಗೆ ಏನು ಬೇಕೋ ಫೆಸಿಲಿಟಿ ಎಲ್ಲ ಮಾಡಿಕೊಡ್ತಕ್ಕಂಥ ರೀತಿ. ಅದನ್ನು ಇಡೀ ಬಿ ಬಿ ಎಂ ಪಿಗೆ ಎಷ್ಟಿದೆ ಗೊತ್ತಿಲ್ಲ, ಸುರಾಳ್ಕರ್ ಸರ್ ನೋಡ್ತಾರೆ, ಅದನ್ನು ನೋಡೋಣ.
ನಾವು ಅದರಲ್ಲಿ ಮನವಿ ಮಾಡ್ಕೊತಾ ಇರೋದು ಇಷ್ಟೇ ಸರ್, ಪಾದಚಾರಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ, ಆಮೇಲೆ ಟ್ರಾಫಿಕ್ಗೆ ತೊಂದರೆ ಆಗದ ರೀತಿಯಲ್ಲಿ.
ಹಾಂ, ಅದು ಇಂಪಾರ್ಟೆಂಟ್. ಹಾಂ.
ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಏನೇನು ಬೇಡಿಕೆ ಸರ್?
ಹೌದು ಸರ್, ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ, ಪೌರ ಕಾರ್ಮಿಕರ ಹೆಸರಲ್ಲಿ ಬಿ ಬಿ ಎಂ ಪಿ
ಲೋಗೋ ಕೆಳಗಡೆ.
ಕೊಳ್ಳೆ ಹೊಡೆದಿರೋದ್ರ ಬಗ್ಗೆ ಮಾನ್ಯ ರಾಜ್ಯಪಾಲರವ್ರಿಗೆ ಮನವಿಯನ್ನು ತಲುಪಿಸಿದ್ದೀವಿ ಹದಿನೈದು ದಿನ ಮುಂಚೆ. ಅದು ಈಗಾಗಲೇ ಇಲ್ಲಿ ಮಾನ್ಯ ಆಯುಕ್ತರಿಗೆ ಬಂದಿದೆ. ಅದರ ವಿರುದ್ಧವಾಗಿ ಅವರು ಏನೇನು ಕ್ರಮ ತಗೊಂಡಿದ್ದಾರೆ ಅನ್ನೋದಕ್ಕೆ ಪ್ರತಿಭಟನೆಯನ್ನು ನಾವು ಮುಂದುವರಿಸಿದ್ದೀವಿ. ಅದಕ್ಕೆ ಅವ್ರು ಹೇಳಿದ್ದಾರೆ, ಯಾರು ಈ ಭ್ರಷ್ಟಾಧಿಕಾರಿ ಇದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀನಿ ಅಂತ ಹೇಳವ್ರೆ. ಆಮೇಲೆ ಏನಂತ ಹೇಳಿದ್ರೆ, <clears throat> ಇಲ್ಲಿ ಫುಟ್ಪಾತಲ್ಲಿ ಈಗಾಗಲೇ ಎಲ್ಲರನ್ನೂ ಚಪ್ಪಲಿ ಅಂಗಡಿ ಮತ್ತು ಚ ಚರ್ಮ ಕೊಟ್ಟಿರೋವನ್ನು ತೆರವುಗೊಳಿಸೋದಕ್ಕೆ ನಾನಾ ರೀತಿಯಲ್ಲಿ ಕ್ರಮವನ್ನು ವಹಿಸ್ತಾ ಇದ್ದಾರೆ ಬಿ ಬಿ ಎಂ ಪಿ ಅಧಿಕಾರಿಗಳು. ಅವ್ರ ವಿರುದ್ಧವಾಗಿನೂ ನಾವು ದೂರು ಕೊಟ್ಟಿದ್ದೀವಿ. ನೋಡಿ ಸರ್, ಇಲ್ಲಿ ಬಂದು ಏನಂತ ಹೇಳಿದ್ರೆ ಅವ್ರಿಗೆ ಎಲ್ಲಾದರೂ ಜೀವನ ನಡ್ಸೋಕ್ಕೆ ಏನಾದರೂ ಒಂದು ದಾರಿ ಮಾಡಿಕೊಡ್ರಿ ಅಂತ ಹೇಳಿ. ಈ ಎಸ್ ಟಿ ಪಿ ಪ ಫಂಡನ್ನು ಮತ್ತು ಈ ಒಂಟಿ ಮನೆ ಇದನ್ನು ಏನು ಮಾಡವ್ರೆ, ಯಾವುದೇ ಕಾರಣಕ್ಕೂ ಬಳಸ್ತಾ ಇಲ್ಲ ಒಂದು ನಾಲ್ಕೈದು ವರ್ಷದಿಂದ. ಇದನ್ನು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಬಳಸ್ತಾ ಇದ್ದಾರೆ. ಒಂಟಿ ಮನೆ ಬಿಡುಗಡೆ ಆಯ್ತಾ ಇಲ್ಲ. ಪೌರ ಕಾರ್ಮಿಕರು ಹಂಗೆ ಬಿದ್ದವ್ರೆ, ಎಸ್ ಸಿ ಎಸ್ ಟಿಗಳು ಹಂಗೆ ಬಿದ್ದವ್ರೆ, ಮನೆಗಳು ಬಿದ್ದಾಗಿದೆ, ಪಾಲ್ ಬಿದ್ದೈತೆ, ಮಳೆ ಬರ್ತಾ ಇದೆ, ಮನೆಯಲ್ಲಿ ಕುತ್ಕೊಳ್ಳೋಕೆ ಆಯ್ತಾ ಇಲ್ಲ ಅವ್ರಿಗೆ. ಸರ್ಕಾರ ಅನುದಾನನ ಕರೆಕ್ಟಾಗಿ ಬಿಡುಗಡೆ ಮಾಡ್ತಾ ಇಲ್ಲ. ಯಾರಿಗೆ ಸೇರ್ಬೇಕಾಗಿರೋದು ಅವ್ರಿಗೆ ಸೇರ್ತಾ ಇಲ್ಲ. ಯಾರೋ ಕಾಂಟ್ರಾಕ್ಟರ್ಗಳಿಗೆ ಮತ್ತೊಂದು ಮಗದೊಂದು ಅವ್ರಿಗೆ ಹೋಗಿ ಸೇರ್ತಾ ಇದೆ, ರಾಜಕಾರಣಿಗಳಿಗೆ ಸೇರ್ತಾ ಇದೆ. ಯಾವುದೋ ಒಂದು ಕಾರ್ಯಕ್ರಮ ಅಂತ ಹೇಳಿ ಮೂರು ಕೋಟಿ ಐದು ಕೋಟಿನ ನಮ್ಮ ತೆರಿಗೆ ಹಣನ ಲೂಪೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ದೂರನ್ನು ಕೊಟ್ಟಿದ್ದೀವಿ. ಈ ದೂರಿಗೆ ಸಂಬಂಧಂಗೆ ಕ್ರಮ ವಹಿಸ್ತೀನಿ ಅಂತ ಹೇಳವ್ರೆ. ಇನ್ ಕೇಸ್ ಏನಾದರೂ ಕ್ರಮ ವಹಿಸಿಲ್ಲ ಅಂತ ಹೇಳಿದ್ರೆ ಇವರ ವಿರುದ್ಧವಾಗಿ ನಾವು ಹೈಕೋರ್ಟಲ್ಲಿ ಅಪೀಲ್ ಹಾಕಿ ಇದೇ ಬಿ ಬಿ ಎಂ ಪಿ ಮುಂದೆ ಅರಬಿತ್ತಲೆ ಹೋರಾಟವನ್ನು ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳಿ ನಾವು ಮಾನ್ಯ ಆಯುಕ್ತರವರಿಗೆ ಮಾ ಇದನ್ನು ಮಾತನ್ನು ತಿಳಿಸಿ ಬಂದಿದ್ದೀವಿ.
ಪ್ರಸಾದ್, ಒಂದು ನಿಮಿಷ ಒಂದು ನಿಮಿಷ ಇರಮ್ಮ. ಪ್ರಸಾದ್ ಅವರೇ, ಇವತ್ತು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಮೇನ್ ಬೇಡಿಕೆಗಳು ಏನಿದೆ ಸರ್ ನಿಮ್ದು?
ಹ್ಞೂ ನಮ್ಮ ಮೊದಲನೇ ಬೇಡಿಕೆ ಬಂದು ಏನು ಒಂದೇ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದ ಏನು ನೇಮಕಾತಿ ಪತ್ರನ ಜಾರಿಗೆ ಸರ್ಕಾರದಿಂದ ಅನುಮೋದನೆ ಪಡೆದ್ರು, ಅದನ್ನು ಪ ಪೌರ ಕಾರ್ಮಿಕರಿಗೆ ಯಾವುದೇ ರೀತಿ ಷರತ್ತು ಇಡದೆ ನೇರವಾಗಿ ಅವ್ರ ನೇಮಕಾತಿ ಪತ್ರಗಳನ್ನ ಅವ್ರಿಗೆ ತಲುಪಿಸ್ಬೇಕನ್ನೋದು ಒಂದು ಮೊದಲನೇ ಷರತ್ತು. ಎರಡನೇ ಷರತ್ತು ಬಂದ್ಬಿಟ್ಟು ನಮ್ಮದು ಕೆ ಇದು ಏನು S C P T S ಪಿದು ಏನಿದೆ ಅನುದಾನ ಇದೆ, ಪ್ರತಿಯೊಂದು ಎಸ್ ಸಿ ಎಸ್ ಸಿಗಳಿಗೂ ಅದನ್ನು ಅನುದಾನನ ಹಂಚಿಕೆ ಮಾಡಬೇಕು ಅನ್ನೋದು ಎರಡನೇ ಷರತ್ತು. ಮೂರನೇದು, ನಾಲ್ಕು ವರ್ಷದಿಂದ ಎಸ್ ಸಿ ಎಸ್ ಟಿ ಕಾರ್ಯಕ್ರಮಗಳು ಅಂದರೆ ಕಲ್ಯಾಣ ಕಾರ್ಯಕ್ರಮಗಳನ್ನ ಯಾವುದೇ ರೀತಿ ಜಾರಿಗೆ ತರದೇ ಇರೋದ್ರಿಂದ ದಯವಿಟ್ಟು ಅದನ್ನು ಪ್ರತಿಯೊಂದು ಫಲಾನುಭವಿಗೂ ತರಿಸ್ಬೇಕು ಅನ್ನೋದು ನಮ್ಮ ಮೂರನೇ ಷರತ್ತು. ನಾಲ್ಕನೇ ಷರತ್ತು ಏನಂದರೆ, ಅರ್ಜಿಗಳನ್ನ ಯಾರು ಸಲ್ಲಿಸಿರ್ತಾರೆ ಅವ್ರನ್ನ ನ್ಯಾಯಯುತವಾಗಿ ಪರಿಶೀಲನೆ ಮಾಡಿ ದಯವಿಟ್ಟು ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ಫಲಾನುಭವಿಗೆ ಸಿಕ್ಕಬೇಕಾಗಿರೋ ಸವಲತ್ತುಗಳನ್ನ ನೇರವಾಗಿ ಸಿಕ್ಕೋ ಥರ ರೀತಿ ಮಾಡಬೇಕು ಅಂತೇಳಿ ನಾಲ್ಕನೇದು ಹಾಕಿದ್ದೀವಿ. ಇಷ್ಟು ಷರತ್ತುಗಳು ನಮ್ಮದಿದೆ.
ಸರ್, ಮೊನ್ನೆ ರಾಜ್ಯಪಾಲರನ್ನು ಭೇಟಿ ಆಗಿದೆ ಹದಿನೈದು ದಿವಸದ ನಂತರ, ಇದ್ರ ಮುಂದೆನೆ ದೂರು ಸಲ್ಲಿಸಿದ್ರಿ, ಇಲ್ಲಿವರೆಗೂ ಕ್ರಮ ಆಗಿಲ್ಲ. ಇಲ್ಲಿ ಇವತ್ತು ಆಯುಕ್ತರನ್ನ ಭೇಟಿ ಮಾಡಕ್ ಬಂದ್ರೆ ಆಯುಕ್ತರು ಸಹ ಸಿಕ್ಕಿಲ್ಲ. ಏನ್ ಹೇಳ್ತೀರಾ ಪ್ರಸಾದ್ ಅವರೇ?
ರಾಜ್ಯಪಾಲರಿಗೆ ಮನವಿ ಕೊಟ್ವಿ, ಇವರು ಇವತ್ತವರೆಗೂ ಯಾವುದೇ ರೀತಿ ಅರ್ಜಿನ ಪರಿಗಣನೆಗೆ ತಗೋ ತಗೊಳ್ಳದೆ ಇರೋದ್ರಿಂದ ಇವತ್ತು ಬಿ ಬಿ ಎಂ ಪಿ ಮುಂದೆ ಪ್ರತಿಭಟನೆ ಮಾಡೋದಕ್ಕೆ ಅಂತೇಳಿ ಇವತ್ತು ಬಂದ್ವಿ. ಪ್ರತಿಭಟನೆ ಮಾಡೋಕ್ಕೆ ಬಂದಾಗ ಈಗ ಪೊಲೀಸ್ನವ್ರು ಏನು ಹೇಳಿದ್ರು, ಈಗ ಇದು ಹೈಕೋರ್ಟ್ದು ಯಾವುದೋ ಉಚ್ಚ ನ್ಯಾಯಾಲಯದ ಆದೇಶ ಇದೆ, ಆ ಆದ್ದರಿಂದ ನೀವು ಇಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತೇಳಿ ನಮಗೆ ತಿಳಿಸಿದ್ರು. ನಾವು ಕಾನೂನು ಗೌರವ ಕೊಡೋದ್ರಿಂದ ಕಾನೂನು ಕಾನೂನು ವ್ಯಾಪ್ತಿಯಲ್ಲಿ ನಾವು ಕ ಮುಂದಿನ ದಿನದಲ್ಲಿ ಹೋರಾಟ ಮಾಡೋದಕ್ಕೆ ನಾವು ನ್ಯಾಯಾಲಯದ ಆದೇಶನ ಪಡಿತೀವಿ ಅಂತೇಳಿ ಅವ್ರಿಗೆ ಹೇಳ್ತಾ ನಾವು ಇವತ್ತು ಮನವಿ ಕೊಟ್ಟು ನಾವು ಅದನ್ನು ಮನವಿ ಮುಖಾಂತರ ಮುಗಿಸಿದ್ದೀವಿ.
Thank you.